ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ನೀವು ಆಲ್ಮೋಸ್ಟ್ ನಿಮ್ಮ ದೇವಸ್ಥಾನಕ್ಕೆ ಸಾಕಷ್ಟು ತೊಂದರೆಗಳಲ್ಲಿರೋರು, ಜನಗಳು ತುಂಬ ಬರ್ತಾರೆ ಅಲ್ಲಿ. ಇತ್ತೀಚೆಗೆ ಕೆಲವು ಮದುವೆಗಳಾಗಿರೋ ಹೆಣ್ಮಕ್ಳು ವಿಚಾರಗಳಲ್ಲಿ ಆಗಿರೋ ಮಿಸ್ಟೇಕ್ಗಳಿವು. ಮದುವೆಗಳು ಮಾಡಿಕೊಟ್ಟಿರ್ತಾರೆ, ಬೈ ಚಾನ್ಸ್ ಅಲ್ಲಿ ಏನೋ ಸಣ್ಣ ಪುಟ್ಟ ತೊಂದರೆ ಆಗಿ ಮಿಸ್ಟೇಕ್ಗಳು ಏನು ಗೊತ್ತಿಲ್ಲ, ವಾಪಸ್ಸು ಕೆಲವೊಂದಷ್ಟು ಮನೆಗಳಿಗೆ ವಾಪಸ್ ಬಂದುಬಿಟ್ಟು ಇರ್ತಾರೆ ಹೆಣ್ಮಕ್ಳು. ಇನ್ನು ಕೆಲವು ಕಡೆ ಅವರು ಒಂದಾಗಿ ಬಳಕೆ ಆಗಲ್ಲ, ಏನೋ ಒಂದು ತೊಂದರೆ ಆಗಿ ಅವರು ಡಿವೈಡ್ ಆಗಬೇಕಾಗಿ ಬರುತ್ತೆ.
ಹ್ಞೂ ಹೌದು.
ಈ ಥರ ಆಗಿರೋ ಕೇಸ್ಗಳು ತುಂಬ ಇದ್ದಾವೆ.
ಹೆಣ್ಮಕ್ಳದ್ದಾಗಿರ್ಬೋದು, ಗಂಡು ಮಕ್ಳದ್ದು ಆಗಿರ್ಬೋದು, ಎರಡೂ ಇದ್ದಾವೆ.
ಎರಡೂ ಬೈ ಚಾನ್ಸ್ ಅವ್ರಿಗೆ ಎರಡನೇ ಮದುವೆ ಅಂತ ನೆಕ್ಸ್ಟು ಒಂದು ಕಡೆ ತಪ್ಪು ಆಗಿ ಅದು ಕ್ಯಾನ್ಸಲ್ ಆಗಿ ವಾಪಸ್ ಬಂದಿದ್ದವರು ಇವಾಗ ಅಂದರೆ ಹೆಣ್ಮಕ್ಳು ಕಡಿಮೆ ಸಿಗ್ತಾ ಇರೋದ್ರಿಂದ ಸಾಕಷ್ಟು ಒಂದು ಎರಡನೇ ಮದುವೆಗಳಿಗೆ ಹುಡುಗರು ಒಪ್ಕೊತಾ ಇದ್ದಾರೆ.
ಹೌದು
ಹೆಣ್ಮಕ್ಳನ್ನ ಯಾರಾದರೂ ಸಿಕ್ಕಿದ್ರು ನಾವು ಆಗ್ತೀವಿ ಅಂತ ಮುಂದೆ ಬರ್ತಾ ಇದ್ದಾರೆ. ಹಾಗಾಗಿ ಎರಡನೇ ಮದುವೆಗೆ ಈ ಒಂದು ಪ್ರಪೋಸಲ್ ಕೊಡಬೇಕಾದ್ರೂ ಕೂಡ ಅವುಗಳಲ್ಲೂ ಕೂಡ ಮಿಸ್ಟೇಕ್ಗಳಾಗಿರೋ ಸಾಕಷ್ಟು ಕೇಸುಗಳು ಹಿಂಗಿದ್ದಾವೆ.
ಹೌದು, ಮತ್ತೆ ಬಿಡುಗಡೆ ಆಗ್ತಾ ಇರೋದು.
ಏನಕ್ಕೆ ಈ ಥರ ಮತ್ತೆ ಸೇಮ್ ಅದೇ ಪ್ರಾಬ್ಲಮ್ ಮತ್ತೆ ವಾಪಸ್ ಬರುತ್ತೆ.
ಹೌದು
ಫಸ್ಟು ಸೇಮ್ ಪ್ರಾಬ್ಲಮ್ ಆಯಿತು, ಸೆಕೆಂಡು ಸೇಮ್ ಪ್ರಾಬ್ಲಮ್ ಆಯಿತು. ಸೊ ಈ ಥರದ ಕೆಲವೊಂದು ಕೇಸುಗಳು ಏನಕ್ಕೆ ಆಗ್ತಾ ಇದ್ದಾವೆ? ಸೊ ಈ ಥರದ್ದೊಂದು ಗೊಂದಲ ಏನಕ್ಕಾಗಿ ಸೃಷ್ಟಿ ಆಗೈತೆ? ನಿಮ್ಮ ಒಂದು ವಿಚಾರಗಳು ಸಾಕಷ್ಟು ನಿಮ್ಮ ಹತ್ರ ಬರ್ತಾರೆ ಜನಗಳು.
ಹೌದು ಹೌದು.
ಸೊ ಈ ಕೇಸುಗಳು ಹ್ಯಾಂಡಲ್ ಮಾಡಿರೋವು ಯಾವುದಾದ್ರೂ ಉದಾಹರಣೆಗಳು, ಏನಕ್ಕೆ ಈ ಥರ ಈ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಆಗ್ತಾ ಇದೆ?
ಇಲ್ಲ, ಹೌದು ಹೌದು. ಈಗ ನೋಡಿ, ಇಲ್ಲಿ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ಹೆಣ್ಮಕ್ಳಿಗೆ ಬಂದು 3 ಪಾಯಿಂಟ್ ಇರ್ತದೆ, ಗಂಡು ಮಕ್ಳಿಗೆ ಬಂದು 2 ಅಂತ ಹೇಳ್ತೀವಿ. ಏನಂತಂದರೆ, ಫಸ್ಟ್ ಹೆಣ್ಮಗು ಹುಟ್ಟಿರ್ತದಲ್ಲ, ಫಸ್ಟ್ ಜನನ ಆದಾಗ ಏನು ದೋಷ ಐತೆ ಅಲ್ಲಿ ಪರಿಹಾರ ಆಗಬೇಕು.
ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಫಸ್ಟ್ ಮೆಚರ್ಡ್ ಆದಾಗ ಅವ್ರಿಗೇನಾನ ಯಾವ ಟೈಮು ಏನು ಅಲ್ಲಿ ಏನು ದೋಷ ಐತೆ ಅದನ್ನು ಅಲ್ಲಿ ಅವ್ರು ನೀಟಾಗಿ ನೋಡ್ಕೊಬೇಕು.
ಹ್ಞೂ ಹ್ಞೂ
ದೋಷ ಇದ್ದರೆ ಅಲ್ಲಿ ಪರಿಹಾರ ಆಗಬೇಕು. ಒಂದು ವೇಳೆ ಹುಟ್ಟು ಮಗು ಜನನ ಆಯಿತು, ಮೆಚರ್ಡ್ ಆಯಿತು, ಅಲ್ಲಿ ಇವರು ಸರಿಪಡಿಸ್ಕೊಂಡಿಲ್ಲ ಅಂದರೆ ಮದುವೆ ಮಾಡ್ತಾರಲ್ಲ, ಅಲ್ಲಿ ನೀಟಾಗಿ ಸರಿಪಡಿಸ್ಕೊಬೇಕು ಇವರು.
ಹ್ಞೂ ಹ್ಞೂ
ಸರಿಪಡಿಸ್ಕೊಂಡಿಲ್ಲ ಅಂತಂದಾಗ ಇದು ಆಟೋಮೆಟಿಕ್ಕಾಗಿ ನಡೆದೇ ನಡೀತೈತಿತ್ತು.
ಹ್ಞೂ ಹ್ಞೂ ಓಕೆ.
ಕೆಲವು ದೋಷಗಳಿರ್ತವೆ, ಕೆಲವರು ಇವರು ಹಿಂದಿನ ಜನ್ಮಾಂತರ ದೋಷಗಳಿರ್ತವೆ, ಇಲ್ಲ ಮಗು ಜನನ ಆದಾಗ ದೋಷ ಇರ್ತದೆ, ಇಲ್ಲ ಹೊಸ್ದಾಗಿ ಮೆಚರ್ಡ್ ಆದಾಗ ದೋಷ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವರು ಮದುವೆ ಟೈಮಾಗೂ ಇವರು ಸರಿಪಡಿಸ್ಕೊಂಡಿಲ್ಲ ಅಂತಂದರೆ ಆ ದೋಷಗಳು ಇವ್ರನ್ನ ಬಿಟ್ಟೋಗಲ್ಲ.
ಓಕೆ.
ಇದು ಒಂದು ಸಮಸ್ಯೆ.
ಯಾವ ಥರದ್ದು ದೋಷ ಅಂತ ಕರಿಬೋದು ಇದನ್ನು?
ಒಂದು ಮಾಂಗಲ್ಯ ದೋಷ ಇರ್ತದೆ, ಕುಜ ದೋಷ ಇರ್ತದೆ, ಆಮೇಲೆ ನಕ್ಷತ್ರ ದೋಷ ಇರ್ತದೆ.
ಹ್ಞೂ
ಮಕ್ಕಳು ಕೆಲವು ನಾನಾ ಥರ ದೋಷಗಳು ಬರ್ತಾ ಇರ್ತವೆ ಅವು.
ಹ್ಞೂ
ಆ ದೋಷ ನೀವು ನೋಡ್ಕೊಂಡು ಪರಿಹಾರ ಮಾಡ್ಕೊಬೇಕು.
ಹ್ಞೂ
ಆಮೇಲೆ ಅದಕ್ಕಿಂತನೂ ಒಂದು ಗಮನಿಸ್ಕೊಂಬೇಕು ಏನಂತಂದರೆ, ಕೆಲವರು ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಈ ಸ್ಕೂಲ್ಕ ಕಾಲೇಜುಗಳಿಗೆಲ್ಲ ಓದ್ತಾ ಇರ್ತಾರೆ.
ಹೌದು.
ಅವ್ರಿಗೆ ಇವೆಲ್ಲ ಅವಾಗ ನಂಬಿಕೆನೇ ಇರಲ್ಲ.
ಹ್ಞೂ
ಬಿಡು ನಮಗೇನು ಟೈಮ್ ಇಲ್ಲ, ಗಳಿಗೆ ಇಲ್ಲ ಅಂತಾರೆ. ಇವ್ರು ಸ್ನಾನ ಮಾಡ್ಕೊಳೋದು ಹಂಗೆ ಬರೀ ತಲೆನ ಆರಿಸ್ಕೊಂಡಿರೋ ಹೋಗೋದು, ಅಕಸ್ಮಾತ್ ಕೆಳಗಡೆ ಏನಾನ ಜಾರಿ ಬಿದ್ದಾಗೂ ಅವರು ಅದನ್ನೆಲ್ಲ ಗಮನಿಸ್ಕೊಳಲ್ಲ. ಅಲ್ಲಿ ಬಿದ್ದ ಮೇಲೆ ಅಕಸ್ಮಾತ್ ಅವ್ರಿಗೇನ ಒಂದು ಮರದ ಕೆಳಗಡೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲ ಒಂದು ಇದ್ರ ಕಡೆ ಹೋಗ್ತಾ ಇದ್ದಾಗ ಮೈ ಜುಮ್ಮ ಸುಮ್ಮನೆ ಹಿಂಗೆ ಶೇಕ್ ಹೊಡಿತದೆ ಅಷ್ಟೇ, ನಮಗೆ ಅದು ಏನು ಗೊತ್ತಾಗಲ್ಲ.
ಸಣ್ಣದಾಗಿ ಒಂದು ವೈಬ್ರೇಷನ್ ಅಷ್ಟೇ.
ವೈಬ್ರೇಷನ್ ಬರುತ್ತೆ. ಅದೇನು ಮಾಡ್ತದೆ, ಆ ಕೆಲವು ಈ ಶಕ್ತಿಗಳು, ಕೆಲವು ಕೆಟ್ಟ ಗ್ರಹಗಳು, ನೆಗೆಟಿವ್ಗಳು ಮೈಯಾಗ ಸೇರ್ಕೊಂಡಾಗ ಅದರಿಂದನೂ ದೋಷ ಬರ್ತೈತಿ.
ಓಹೋ. ಹ್ಞೂ.
ಅದೇನಾಗ್ತದೆ, ನಮ್ಮನ್ನು ಅಲ್ಲಿ ಸಂಸಾರದಲ್ಲಿ ಮದುವೆ ಆದ ಮೇಲೂ ಇದು ಅವರು ಇದು ಜೊತೇಲಿ ಇರೋದಕ್ಕೆ ಬಿಡಲ್ಲ. ಇದು ಆಟ ಆಡ್ಸೋದಲ್ಲ, ಅವರು ಗಲಾಟೆ ಮಾಡಿಸೋದು, ಇದ್ಕಿದ್ದಂಗೆ ಜಗಳ ಮಾಡಿಸೋದು, ಒಟ್ಟಿಗೆ ಇರೋದಕ್ಕೆ ಬಿಡಲ್ಲ.
ಆಟ ಆಡಿಸುತ್ತೆ, ಒಟ್ಟಿಗಿರೋಕೆ ಬಿಡಲ್ಲ. ಹ್ಞೂ.
ಅದನ್ನೇ ಒಟ್ಟಿನಲ್ಲಿ ಇವರು ಒಂಟಿತನ ಆಗಬೇಕು, ಮತ್ತೆ ಅವರು ಇದಕ್ಕೆ ಬರಬೇಕು, ಮತ್ತೆ ರಿವರ್ಸು <laughs> ಇದು ಮಾಡ್ತೈತಿ.
ಓಹೋ ಹೋ, ಈ ಥರ ಮಾಡ್ತವೆ. ಹ್ಞೂ ಹ್ಞೂ
ಇದು ಮೊನ್ನೆ ರೀಸೆಂಟಾಗಿ ನಮ್ಮ ದೇವಸ್ಥಾನಕ್ಕೆ ಒಬ್ಬರು ಬಂದಿದ್ದರು.
ಹ್ಞೂ
ಅವ್ರದ್ದು ಏನಾಗೈತೆ, ಆಲ್ಮೋಸ್ಟು ಎರಡನೇ marriage ಅಂತೆ ಹೆಣ್ಮಗಳು.
ಹ್ಞೂ.
ಫಸ್ಟ್ marriage ಏನೋ ಒಂದು ಕಾರಣಾಂತರದಿಂದ ಬಿಟ್ಟೋಯ್ತದು.
ಓಕೆ.
ಮತ್ತು ಎರಡನೇದು ಪ್ರೀತಿಸಿರೋ ಹುಡುಗನು, ಮತ್ತು ಕಾಲೇಜು ಹುಡುಗನು ಪ್ರೀತಿಸಿವ್ರೆ, ಮತ್ತೆ ಮದುವೆ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಅವನ ಜೊತೇಲಿ ಒಂದಿನನೂ ಬಾಳೋಕ್ಕಾಗಿಲ್ಲ.
ಓಕೆ, ಈ ಥರ ಆಗಿದೆ.
ಈ ಥರನೇ ಆಗಿರೋದು. ಮದುವೆ ಆಗಿ 15 ದಿನ ಅಂತೆ ಇದ್ದಿದ್ದು, 15 ದಿನ ತಿಂಗಳು.
ಹ್ಞೂ
ಅಷ್ಟರೊಳಗಡೆನೆ ಇವ್ರದ್ದು ಆವಕ್ಕೇ ಜಗಳಗಳು ಸ್ಟಾರ್ಟು.
ಹ್ಞೂ ಹ್ಞೂ.
ಜಗಳಗಳು ಅತ್ತೆ ಮಾವನಿಗೆ ಇವ್ರಿಗೆ ಹೊಂದಾವಣಿಕೆ ಇಲ್ದಿರ, ಮತ್ತು ಇವ್ರಿಗೆ ಅಲ್ಲಿ ಇರಬೇಕು ಅಂತ ಮನ್ಸೂ ಬರ್ತಾಯಿಲ್ಲ. ಜೊತೆ ಈ ಪ್ರೀತಿಸಿ ಮದುವೆ ಆಗಿರೋದು ಇವರು ಎರಡನೇ ಇದರಲ್ಲಿ ಕಾಲೇಜ್ ಹುಡುಗನಿಗೇ ಮತ್ತೆ ಇದು.
ಅಲ್ಲ, ಇದು ಪ್ರೀತಿಸಿ ಮದುವೆ ಆದಮೇಲೆ ಇಲ್ಲಿನ್ನೂ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರ್ತಾರೆ ಒಬ್ರಿಗೊಬ್ರಿಗೂ.
ಹೌದು
ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೂ ಅದನ್ನು ಸರಿ ಮಾಡ್ಕೊತ ಒಂದು ಚೆನ್ನಾಗಿ ಬದುಕೋ ಥರ ಇರಬೇಕಿತ್ತು.
ಹೌದು, ಅಲ್ಲಿಲ್ಲ ನಡೀತಾನೆ ಇಲ್ಲಲ್ಲ ಬಟ್ ಆಮೇಲೆ ಇವರು ಸುಮಾರು ಕಡೆ ಹೋಗಿದ್ದಾರೆ, ಏನಿರ್ಬೋದು ಏನಿರ್ಬೋದು ಅಂತೇಳ್ಬಿಟ್ಟು.
ಬಟ್ ಇಲ್ಲಿ ಫಾಲ್ಟ್ ಆಗಿದೆ ಬೇರೆ ಥರನೇ. ಹ್ಞೂ
ಆಮೇಲೆ ಲಾಸ್ಟು ಇದು ನಮ್ಮ ಕಡೆ ಮೊನ್ನೆ ರೀಸೆಂಟಾಗಿ ಬಂದಿದ್ದ ಕೇಸಿದು.
ಹ್ಞೂ
ಏನಕ್ಕೆ ಈ ರೀತಿ ಆಗಿರೋದು, ಯಾಕೆ ಇವ್ರಿಗೆ ಈ ಥರ ಎಲ್ಲ ಅವರು ನಮಗೆ ಹೇಳಿದ್ರು, ಈ ಥರ ಎಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು.
ಹ್ಞೂ
ನಾವು 2 ಅವರ್ ಟೈಮ್ ತಗೊಂಡು ನೀಟಾಗಿ ಅವ್ರದ್ದು ಗಮನಿಸಿದ ಮೇಲೆ ನೋಡಿರಿ, ಅವ್ರದ್ದು ಎಲ್ಲೆಲ್ಲಿ ಮಿಸ್ಟೇಕ್ ಅನ್ನೋದು 8 ಅಂದರೆ ಅವ್ರಿಗೆ 8 9ನೇ ವಯಸ್ಸಿನಿಂದನೂ ಸ್ಟಾರ್ಟ್ ಆಗಿರೋದು.
ಹ್ಞೂ ಹ್ಞೂ. ಓಕೆ, ಸಣ್ಣ ಏಜಲ್ಲೇನೆ
ಅಲ್ಲಿ ಸಣ್ಣ ಏಜ್ನಿಂದ ಕಂಡುಹಿಡಿದಿದ್ದು. ಆಮೇಲೆ ನಾವು ತುಂಬ ಡೀಪ್ ಹೋಗಿ ಏನಾಗೈತೆ, ಇವರು ಸ್ಕೂಲ್ಗೆ ಹೋಗ್ಬೇಕಾದಾಗ ಬಿದ್ದೈತೆ ಒಂದು 2-3 ಸರಿ.
ಆ ಹುಡುಗಿಗೆ. ಹಾಂ. ಹ್ಞೂ
ಆ ಹುಡುಗಿಗೆ ಆವಾಗ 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 ಹುಷಾರು ತಪ್ಪೈತೆ.
ಹ್ಞೂ ಹ್ಞೂ.
ನಾನೆಲ್ಲ ಪ್ರಾಕ್ಟಿಕಲಾಗಿ ಹೇಳಿದೆ ನಾನು, ಇದೇ ಥರ ಆಯಿತು ನಿಮ್ದು, ಹಿಂಗೆ ಹಿಂಗೆ ಆಯಿತು ಅಂತೇಳಿ.
ಓ, ಅದನ್ನು ಒಪ್ಪಿದ್ದಾರೆ ಅವರು.
ಒಪ್ಪೋದೆ ನನಗೆ ನಡೆದಿದ್ದ ಸತ್ಯ ಘಟನೆ ಹೇಳಿದ ಮೇಲೆ ಅವ್ರಿಗೆ ಅದು ಇದು ಅರಿವು ಆಗಿದ್ದು.
ಅರಿವಾಗಿದ್ದು, ನೆನಪಾಗಿದೆ.
ಆಮೇಲೆ ಅವರು ಬೆಚ್ಚಿ ಬಿದ್ದೋಗಿದ್ದು, ಓ ನಮ್ಮ ಜೀವನ ನೋಡಿ ಇದು ಯಾವ ರೀತಿ ನಮಗೆ ಇವತ್ತು ತಲುಪ್ತು, ಯಾವ ರೀತಿ ತಂದು ಮಡಗ್ತು ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ತಾಯಿಯವ್ರಿಗೆ ಅವ್ರಿಗೆಲ್ಲ ಹೇಳಿದೆ ನಾನು.
ಹ್ಞೂ
ಅವರು 8ನೇ ಕ್ಲಾಸಲ್ಲಿ ಹೋಗ್ಬೇಕಾದಾಗ ಬಿದ್ದಿದ್ದಾರೆ.
ಹ್ಞೂ.
ಅವಾಗ ಅವಾಗ ಹುಷಾರು ತಪ್ಪೋದು, ಇವ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು. ಅದೇನು ಮಾಡೈತೆ, ಅವ್ರ ಒಳಗಡೆ ಒಂದು ನೆಗೆಟಿವ್ ಅಂದರೆ ಒಂದು ಗ್ರಹ, ಒಂದು ಆತ್ಮ ಸೇರ್ಕೊಂಡೈತೆ, ಸೇರೈತೆ.
ಆವಾಗಲೇ ಸೇರೈತೆ.
ಇವ್ರಿಗೆ ಗೊತ್ತೇ ಇಲ್ಲ ಅದು ನಮ್ಮ ಒಳಗಡೆ ಆಯ್ತಾ ಇಲ್ಲ ಏನನ್ನೋದು ಇವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಥರ ಅದು ಇದು ಸಿಮ್ಟಮ್ಮು ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅದೇನು ಮಾಡೈತೆ, ಫಸ್ಟು ಬತ್ತ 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 ಅವ್ರಿಗೆ ಅವಾಗ ಅವಾಗ ಹುಷಾರು ತಪ್ಪೋದು, ಜ್ವರ ಬಂದಂಗೆ ಆಗೋದು, ಸುಸ್ತಾಗೋದು, ಅಂದರೆ ಒಂದು ಕೆಲಸ ಮಾಡೋದಕ್ಕೆ ಒಂದು ಉತ್ಸಾಹ ಇಲ್ದಿರಾಗೋದು, ಈ ರೀತಿ ಆತ ಇದ್ದು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಅವರು ನೋಡಿಬಿಟ್ಟು ಮದುವೆ ಮಾಡಿದ್ದಾರೆ ಅವ್ರ ತಾಯಿ ತಂದೆಯವರು.
ಹ್ಞೂ
ಅಲ್ಲೇನು ವಿತ್ತಿನ 2 ತಿಂಗಳಂತೆ ನೋಡಿರಿ, ಯಾವ ರೀತಿ ತಗೊಂಡದಿದು.
ಫಸ್ಟು ಹ್ಞೂ ಹ್ಞೂ ಹ್ಞೂ
ಫಸ್ಟಿದು 2 ತಿಂಗಳು. ಮತ್ತೆ ಈಚೆಗೆ ಬಂದು ಅಲ್ಲಿಂದ ಬಿಡುಗಡೆಯಾಗಿ ತುಂಬ ಪ್ರಯತ್ನ ಮಾಡಿ ಮತ್ತೆ ಆರಾಮ್ಸಾಗಿದ್ದು ಈ ಜೀವನನೇ ಬೇಡ ಅಂದ್ಕೊಂಡು ಮತ್ತೆ ಯಾರೋ ಹಿಂಗೆ ಕೆಲವ್ರು ಇರ್ತಾರಲ್ಲ, ಮತ್ತು ಲೈಫು ತುಂಬ ಇದು ಯೋಚನೆ ಮಾಡಮ್ಮ, ಮತ್ತು ಏಜ್ ಇದೆ, ಮತ್ತು ವಯಸ್ಸಾದ ಕಾಲಕ್ಕೆ ಯಾರನ್ನೋ ಒಬ್ರು ಆಶ್ರಯ ಬೇಕು ಅಂತೇಳಿ ಮತ್ತೆ ಮತ್ತೆ ಯಾರನ್ನ ಮಾಡೋದು ಅಂದರೆ ಯಾರನ್ನ ಇಷ್ಟಪಡೋದು, ಮತ್ತು ಯಾರು ಒಪ್ತಾರೆ ಯಾರೆಲ್ಲ, ಇವರು ಸ್ವಲ್ಪ ಎಲ್ಲ ಯೋಚನೆ ಮಾಡಿ ವಿಚಾರಿಸ್ಕೊಂಡು ಮತ್ತೆ ಇವ್ರ ಕಾಲೇಜ್ ಹುಡುಗ ಒಬ್ಬರು ಪರಿಚಯ ಇತ್ತಂತೆ.
ಹ್ಞೂ ಹೌದು. ಇನ್ನೂ ಏಜ್ ಇದೆ, ಯಾವುದೋ ಒಂದು ಮದುವೆ ಆಗಲಿ, ಜೀವನ ಬೇಕು. ವಿಚಾರಿಸಿರ್ತಾರೆ. ಹ್ಞೂ
ಆಮೇಲೆ ಅವರವರು ಮಾತುಕತೆಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇಲ್ಲ ನಾನು ಮದುವೆ ಆಗ್ತೀನಿ ಅಂತೇಳಿ ಇವರಿಬ್ಬರು ಮತ್ತೆ ಒಂದು 6 ತಿಂಗಳೇನೋ ಪ್ರೀತಿಸಿ ಆಮೇಲೆ ಮತ್ತೆ ಮದುವೆ ಆಗಿರೋದು.
ಹ್ಞೂ ಓಕೆ.
ಮದುವೆ ಆದಮೇಲೆ 2 ದಿನಕ್ಕೆ, ಇವತ್ತು ಮದುವೆ ಆಗಿರೋದು ಹಂಗೆ 2 ದಿನಕ್ಕೆ ಗಲಾಟೆ ಸ್ಟಾರ್ಟ್ ಆಗಿರೋದು ಅವ್ರ ಮನೆಯಲ್ಲಿ, 2 ದಿನವೇ.
2 ದಿನಕ್ಕೆ. ಓಕೆ.
ಲಾಸ್ಟ್ಗೆ ಮತ್ತೆ ಸ್ಟಾರ್ಟಾಗಿ 15 ದಿನ ತಿಂಗಳು ಹಂಗೋ ಹಿಂಗೋ ಒಂದು ತಿಂಗಳು 2 ತಿಂಗಳು ಆಗಿಲ್ಲಂತೆ ಅಷ್ಟೇ ಮತ್ತೆ ಹೊರಗಡೆ ಇವರು
ಹ್ಞೂ ಹ್ಞೂ ಸೊ ಈ ಥರ ಎಡವಟ್ಟಾಗೈತೆ ನೋಡಿ.
ಜಗಳಗಳು ಮಾಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತ ಇದ್ದವರು ಒಡೆಯೋದು ಬಡಿಯೋದು ಈ ಥರ ಮಾಡೋರಂತೆ ಅವರು.
ಹ್ಞೂ ಹ್ಞೂ
ಹಿಂಸೆ ಕೊಡೋದು. ಆಮೇಲೆ ಇವ್ರಿಗೂ ಅಲ್ಲಿ ಹೊಂದಾವಣಿಕೆನೇ ಆಗ್ತಾನೇ ಇರಲ್ಲಂತೆ.
ಹ್ಞೂ
ಅವರು ಒಂದು ಹೇಳಿದ್ರೆ ಇವರೊಂದು ಮಾಡೋದು, ಈ ಥರ ಅದು ನೆಗೆಟಿವ್ ಥಾಟ್ಸ್ ಮಾಡ್ಕೊಂಡು ಆಮೇಲೆ ಲಾಸ್ಟ್ಗೆ ಇದು ಏನದಕ್ಕೆ ನಮ್ಮ ಜೀವನ ಹಿಂಗಾಯಿತು ಯಾಕೆ ಅಂತಂದಾಗ ಆಮೇಲೆ ನಮ್ಮದೊಂದು ಎಪಿಸೋಡ್ ನೋಡಿರೋದು ಅವರು.
ಹ್ಞೂ ಓಕೆ. ಹಾಂ.
<laughs> ಆಮೇಲೆ ಅವ್ರು ಬಂದಾಗ ಆವಾಗ ನೀಟಾಗಿ ನಾನು ಕಂಡಿಡ್ದು ಈ ಥರ ಆಗೈತೆ, ನೀವು ಚಿಕ್ಕ ಹುಡುಗಾಗಿನಿಂದನೂ ನಿಮ್ಗೊಂದು ನೆಗೆಟಿವ್ ಬಂದೈತೆ, ಆಮೇಲೆ ನೀವು ಹುಟ್ಟಿರೋ ಇದರಲ್ಲಿನೂ ದೋಷ ಐತೆ, ಅಲ್ಲಿ ಪರಿಹಾರ ಮಾಡ್ಕೊಬೇಕಾಗಿತ್ತು, ಮತ್ತು ನೀವು ಹೊಸ್ದಾಗಿ ಇದಾದಾಗ ಮೆಚೂರ್ಡ್ ಆದಾಗ ಅಲ್ಲಿನೂ ಪರಿಹಾರ ಮಾಡಬೇಕಾಗಿತ್ತು, ಇಲ್ಲ ಮದುವೆ ಟೈಮಲ್ಲೇನೋ ಮಾಡಬೇಕಾಗಿತ್ತು, ನೀವು ಮಾಡಿಲ್ಲ.
ಹ್ಞೂ
ಆಮೇಲೆ ಇದು ನೋಡ್ರಿ, ಇದು ಈ ಯಾವಾಗ ಈ ನೆಗೆಟಿವ್ ಒಂದು ಗ್ರಹ ಒಂದು ಆತ್ಮ ಸೇರ್ಕೊಂಡಿತ್ತಲ್ಲ ಶಕ್ತಿ, ಅದು ಶಕ್ತಿ ಅಂತೇಳಿ ನಾನು ಕಂಡಿಡ್ದಿದ್ದದು.
ಹ್ಞೂ ಓಕೆ.
ಅದು ಇವ್ರನ್ನ ಒಂದಾಗಕ್ಕೂ ಬಿಡ್ತಾಯಿಲ್ಲ, ಇವ್ರದ್ದು ಲೈಫು ಒಂದು ಸೆಟ್ಲೇಟ್ ಆಗೋಕ್ಕೆ ಕೊಡ್ತಾಯಿಲ್ಲ. ಅದು ಅವರು ಇಂಜಿನಿಯರು, ಸಂಬಳ ಬಂದು 50,000 ರೂಪಾಯಿ ಸಂಬಳ ಅವ್ರಿಗೆ.
ಹ್ಞೂ ನೋಡಿ. ಓಕೆ.
ನೋಡಿ, ಇಷ್ಟು ತಗೊಂಡ್ರೂ ಲೈಫ್ ರೀಡ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಇದು ಕೆಲವೆಲ್ಲ ನಾವು ನೋಡ್ಕೊಂಡು ಗಮನಿಸ್ಕೊಬೇಕು ಇವೆಲ್ಲ ನಾವು.
ಹ್ಞೂ
ಯಾಕೆ ಅಂತಂದರೆ ಕೆಲವೊಂದೊಂದು ಜಾಗಗಳಿರ್ತವೆ, ಕೆಲವೆಲ್ಲ ಜಾಗಗಳು, ಎಲ್ಲ ಜಾಗಗಳು ಅಂತನಲ್ಲ, ಕೆಲವು ಜಾಗಗಳಲ್ಲಿ ಇದು ಆಟೋಮೆಟಿಕ್ಕಾಗಿ ಆಕ್ಸಿಡೆಂಟ್ಗಳಾಗ್ತವೆ, ಕೆಲವ್ರು ತೀರೆ ಹೋಗಿರ್ತಾರೆ ಇದ್ಕಿದ್ದಂಗೆ.
ಹ್ಞೂ ಹ್ಞೂ
ನೋಡಿ, ನಾವು ಕೇಳ್ತಾ ಇರ್ತೀವಿ ರೋಡಲ್ಲಿ ಆಗಲಿ, ಇಲ್ಲ ಆ ಕಡೆ ಆಗಲಿ ಈ ಕಡೆ ಆಗಲಿ, ಯಾವ ಜಾಗ ಸರಿ ಇಲ್ಲ, ಮೂರು ದಾರಿಗಳು ಕೆಲವು ದಾರಿಗಳಲ್ಲಿ ಬೇಡ ಅಂತ ಈ ಥರ ಆ ಥರ ಇರ್ತದೆ.
ಹೌದು. ಹ್ಞೂ ಮೂರು ದಾರಿ, ಕೆಲವೊಂದು ದಾರಿಗಳಲ್ಲಿ ಅಲ್ಲಿ ಹೊತ್ನಲ್ಲಿ ಹೋಗೋದು ಬೇಡ, ಹಿಂಗೆಲ್ಲನೂ ಸ್ವಲ್ಪ ಮಾತಾಡೋದು.
ಆ ರೀತಿ ಆದಾಗ ಅವ್ರಿಗೆ ತುಂಬ ಅವರು ನಾವು ಹೇಳಿದ್ಮೇಲೆ ಅಂತೂ ತುಂಬ ಬೆಚ್ಚಿ ಬಿದ್ದುಬಿಟ್ರು ಅವರು.
ಹ್ಞೂ
ನಮಗೆ ಈ ರೀತಿ ಎಲ್ಲಿ ನಮಗೆ ಹೇಳೇ ಇಲ್ಲ, ಈ ಥರ ನೀವು ನಮಗೆ ನಮ್ಮ ಲೈಫಲ್ಲಿ ಏನು ಆಗ್ತಾಯಿತ್ತು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ, ಈ ಥರ ಬಿಡಿಸಿ ತುಂಬ ಅದೇ
ಹ್ಞೂ ಹ್ಞೂ ಸೊ ಅದನ್ನು ನೀಟಾಗಿ ಬಿಡಿಸಿ ತಿಳಿಸಿದ್ದೀರ. ಇದಕ್ಕೆ ಫೈನಲ್ ಏನಾದರೂ ಪರಿಹಾರ ಕೊಟ್ರಾ?
ಪರಿಹಾರ ಈಗ ಎಲ್ಲ ಅದು ಹೇಳಿದ್ದೀವಿ. ಈಗ ಏನೇನು ಮಾಡಬೇಕು ಮುಂದೆ ಪ್ರೋಸೆಸ್ ನಡೀತೈತೆ ಈಗ, ಅದರಂತಲೇ ಈಗ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಬೇಕು ಅವರು.
ಹ್ಞೂ ಹ್ಞೂ ಓಕೆ.
ತುಂಬ ಇದ್ದಾವೆ ಆ ನೆಗೆಟಿವ್. ಫಸ್ಟ್ ಅವ್ರ ಲೈಫ್ ಲೀಡ್ ಆಗಬೇಕಂದ್ರೆ ಆ ನೆಗೆಟಿವ್ ತೆಗಿಬೇಕು. ಅದು ತೆಗಿಯೋದು ಅಂತಂದರೆ ಯಾಕಂದರೆ 8 ವರ್ಷ 9 ವರ್ಷ ಹುಡುಗಿನಾಗ ಬಂದಿರೋದು, ಈಗ ಬಂದು ಅವ್ರಿಗೆ 37 ವರ್ಷ,
ಹ್ಞೂ ಅಂದರೆ ತುಂಬ ಮೈ ಊರಿರುತ್ತೆ ನೋಡಿ,
31 ವರ್ಷ ಆಗೈತೆ ಮೈ ಉರ್ಕೊಂಡೀಗ. ಅದು ತೆಗಿಬೇಕಲ್ಲೀಗ,
ತುಂಬ ಅದು ಕಷ್ಟನೇ.
ತೆಗಿಬೇಕದು. ಅದ್ರಲ್ಲಿ ಸ್ವಲ್ಪ ಹೇಳಿದ್ದೀವಿ ಟೈಮು, ಮೊನ್ನೆ ಒಂದು ಸರಿ ಪೂಜೆ ಮಾಡಿದ್ದೀವಿ, ಈಗೆಲ್ಲ ಅವ್ರಿಗೆ ಸ್ವಲ್ಪ ಇದಾಗೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತಿನ್ನೂ 2 ಪೂಜೆ ಇದ್ದಾವೆ, ಅವೆಲ್ಲ ತೆಗೆದು ಕ್ಲಿಯರ್ ಮಾಡಿ ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ದೀವಿ.
ಹ್ಞೂ
ಅದು ಮಾಡ್ಕೊಂಡ್ಮೇಲೆ ಅವ್ರ ಲೈಫು ಚೆನ್ನಾಗಿರ್ತದೆ ಅನ್ನೋದು ತಾಯಿ ಆಶೀರ್ವಾದ.
ಓಕೆ. ಸೊ ವೀಕ್ಷಕರೇ, ಇದೊಂದು ತುಂಬ ಇಂಪಾರ್ಟೆಂಟ್ ವಿಚಾರ. ಸಾಕಷ್ಟು ಜನಗಳ ಜೀವನಗಳಲ್ಲಿ ಈ ಥರದ್ದೊಂದು ಅನುಭವಗಳಾಗಿರ್ಬೋದು. ಸೊ ನಿಮ್ಮ ಗಮನದಲ್ಲಿ ನಿಮ್ಮ ಸುತ್ತಮುತ್ತ ನಿಮ್ಮ ಸಂಬಂಧಿಕರು ಇಲ್ಲ ಸ್ನೇಹಿತರು ಯಾರದ್ದಾದರೂ ಜೀವನಗಳಲ್ಲಿ ಈ ಥರ ಒಂದು ಘಟನೆಗಳಾಗಿದ್ದರೆ, ಸೊ ಅವುಗಳನ್ನ ಸ್ವಲ್ಪ ಇಂಪಾರ್ಟೆಂಟಾಗಿ ಸ್ವಲ್ಪ ಟೈಮ್ ಕೊಟ್ಟು ಅದನ್ನು ಅಬ್ಸರ್ವ್ ಮಾಡಿ. ಸೊ ಅದರಿಂದ ಏನಾದರೂ ಒಂದು ಈ ಥರದ್ದು ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೊಂದು ಪರಿಹಾರ ಅಂತ ಇರ್ತವೆ. ಅವುಗಳನ್ನ ಪರಿಹಾರ ಮಾಡಿಕೊಂಡ್ರೆ ಅವ್ರ ಜೀವನ ಮತ್ತೆ ವಾಪಸ್ಸು ಸರಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಅವರು ಇಡೀ ಜೀವನ ಅವರು ಇದೇ ಥರ ಒಂದು ತೊಂದರೆಯಿಂದ ನರಳಬೇಕಾಗುತ್ತೆ. ಸೊ ಆ ಥರದ್ದೊಂದು ಘಟನೆ ಇದು.
ಆಮೇಲೆ ಇನ್ನೊಂದು ಅವ್ರಿಗೇನಂತಂದರೆ ಅವ್ರ ದೇಹನೇ ಅವ್ರ ಕಂಟ್ರೋಲ್ಗೆ ಬರ್ತಾರಿಲ್ಲ, ದೇಹನೇ ಅವ್ರಿಗೆ ಕಂಟ್ರೋಲ್ ಬರ್ತಾಯಿರಲ್ಲ.
ಹೌದಾ? ಹಾಂ. ಯಾವ ಥರ ತೊಂದರೆ ಆಗೋದು?
ಅವ್ರಿಗೇನಂತಂದರೆ ಇವಾಗ ಕೂತಿರ್ತಾರ, ಮೈಂಡು ಇದ್ಕಿದ್ದಂಗೆ ಚೆನ್ನಾಗಿರ್ಬೇಕು, ಮತ್ತು ಇದ್ಕಿದ್ದಂಗೆ ಒಬ್ಬರ ಮೇಲೆ ಗಲಾಟೆ ಆಗಬೇಕು.
ಹ್ಞೂ ಹ್ಞೂ <laughs> ಓಕೆ.
ಅವ್ರಿಗೆ ಅವ್ರ ಗಂಡನ ಮೇಲೆ, ಇಲ್ಲಾಂದ್ರೆ ಅವ್ರ ಅತ್ತೆ ಅವ್ರ ಮಾವನ ಮೇಲೆ, ಇಲ್ಲಾಂದರೆ ಇವ್ರ ತಾಯಿ ಮೇಲೆ, ಇಲ್ಲಾಂದರೆ ಇವ್ರಿಗೆ ನಾನೇನಕ್ಕಿರ್ಬೇಕು
ಹ್ಞೂ ಯಾರ ಮೇಲಾದರೂ ಕೋಪದಲ್ಲಿ ಮಾತಾಡೋದು ಇಲ್ಲ ಜಗಳ ಮಾಡೋದು ಈ ಥರ.
ಕೋಪ. ಆಮೇಲೆ ಅವ್ರಿಗೆ ಇದ್ಕಿದ್ದಂಗೆ ಮೈ ಸ್ಟ್ರೆಸ್ ಆಗೋದು, ಮೈ ಕೈ ನೋವು, ಸುಸ್ತು ಬರೋದು, ಮತ್ತು ಕೆಲಸದ ಮೇಲೆ ಉತ್ಸಾಹನೇ ಇರ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಆದಮೇಲೆ ಮತ್ತೆ ಅವರು ಅಂದರೆ ಇವಾಗ ಒಂದು ಕೆಲಸ ಒಂದು ಆಫೀಸ್ಗೆ ಹೋದ್ಮೇಲೆ ಅದ್ರ ಜವಾಬ್ದಾರಿತನ ಮಾಡಬೇಕು.
ಹ್ಞೂ ಹೌದು.
ಆ ಟೈಮ್ಗೆ ಮಾಡ್ತಾನೇ ಇರಲಿಲ್ಲ ಇವರು, ಓದ್ತಾನೇ ಇರಲ್ಲ.
ಹ್ಞೂ ಹ್ಞೂ
ಈ ರೀತಿ ಅವ್ರಿಗೆ ನೋಡಿ ಮೈಯಲ್ಲೇ ಎಷ್ಟು ವೇರಿಯೇಷನ್ ಕಾಣಿಸೋದು ಅಂತಂದರೆ, ಅವರೇ ಒಂದೊಂದು ಟೈಮ್ ಏನು ನಾವು ಇರೋದಕ್ಕಿಂತ ನಾವು ಹೋಗೋದೇ ಒಳ್ಳೆಯದು ತಿರ್ಗಾ ಆತ ಪ್ರತಿಯೊಂದು ಆ ರೀತಿ ಡಿಸೈಡ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಅಂದರೆ ಏನು ಹೇಳ್ತೀವಿ ಅಂತಂದರೆ ಅವ್ರ ಮೈಂಡ್ ಅವ್ರ ಕಂಟ್ರೋಲ್ ಸಿಗ್ತಾರಲ್ಲ,
ಹ್ಞೂ ಸೊ ಆ ಥರ ಎಲ್ಲ ಡಿಸೈಡ್ ಮಾಡೋದು. ಹ್ಞೂ ಸೊ ಈ ಥರ ಎಲ್ಲ ಡಿಸ್ಟರ್ಬು ಒಳಗಡೆ ಇರೋ ಆ ಶಕ್ತಿ ಮಾಡಿಸುತ್ತೆ.
ಅದು ಗೊತ್ತಿಲ್ಲ ಇವ್ರಿಗೆ. ಎಲ್ಲಿ ಅವ್ರು ನೋಡಿ, ಅವರು ದೇವಸ್ಥಾನಕ್ಕೂ ಹೋಗಿದ್ದಾರೆ ಅಂತೆ, ತುಂಬ ದೇವಸ್ಥಾನಗಳು ತುಂಬ ಪೂಜೆಗಳು ಮಾಡಿ, ಆದ್ರೂ ಅವ್ರಿಗೆ ಎಲ್ಲಿ ಅದು ನನ್ನ ಆ ಶಕ್ತಿ ಐತೆ ಅಂತೇಳಿ ಎಲ್ಲಿ ಗೋಚರನೇ ಆಗ್ತಾಯಿರಲ್ಲ ನೋಡಿ.
ಹ್ಞೂ
ಅದು ಎಷ್ಟು ಸೂಕ್ಷ್ಮವಾಗಿರ್ತವೆ ಇವೆಲ್ಲನೂ, ತುಂಬ ಇವು ಕ್ರಿಟಿಕಲ್ಲು. ಆಮೇಲೆ ಗಂಡು ಮಕ್ಕಳು ಅಷ್ಟೇ, ಇದು ಹೆಣ್ಮಕ್ಳದು.
ಹೌದು.
ಗಂಡು ಮಕ್ಳದು ನೋಡಿರಿ, ಒಂದೊಂದು ಸರಿ ನೀವು ಆಲ್ಮೋಸ್ಟು ನಾವು ಎಲ್ಲಿ ಇರೋ ಎಲ್ಲೋ ಒಂದು ಎಪಿಸೋಡ್ ಮಾಡಿದ್ವಿ, ಅವ್ರ ತೋಟದಲ್ಲಿ ಏನೋ ಹೆಚ್ಚು ಕಮ್ಮಿ ಆಯಿತು.
ಹ್ಞೂ ಹ್ಞೂ
ಅವ್ರು ನಮ್ಮ ಹತ್ರ ಎಷ್ಟು ಚೆನ್ನಾಗಿದ್ದರು, ಸ್ವಲ್ಪ ಒಂದೇ ಒಂದು ಪಾಯಿಂಟ್ಗೋಸ್ಕರನೇ ಚಿತ್ರ
ಹ್ಞೂ ಇದು ಚಿತ್ರದುರ್ಗ ಹತ್ರ ನೈಟು ಒಂದು ಪೂಜೆ ಮಾಡಿದ್ದು.
ಇರಲಿ ಅದು. ನೋಡಿ, ಅವರು ಒಂದು ಮಾತುಗೋಸ್ಕರನೇ ಒಂಥರ ಎಷ್ಟು ಕೋಪ ಮಾಡ್ಕೊಂಡು ಚೇಂಜಸ್ ಆಗಿಬಿಟ್ರು.
ಚೇಂಜಸ್ ಆದರು.
ನಮಗೇನೆ ಒಂಥರ ಬೆಚ್ಚಿ ಬಿದ್ವಿ, ಇದು ಇದೇನು ಇದು ಇಷ್ಟು ಚೆನ್ನಾಗಿದ್ರಲ್ಲ ಇದಕ್ಕಿದ್ದಂಗೆ ಇವರು
ಹೌದು ಹೌದು. ಅವರು ಬೆಳಗ್ಗೆಯಿಂದ ಇದ್ದಿದ್ದು ರೀತಿ ಆಮೇಲೆ ಒಂದು ಕ್ಷಣಗಳಲ್ಲಿ ಬದಲಾಗಿದ್ದು ಸ್ವಲ್ಪ ಅವ್ರನ್ನ ನಮಗೆ ಕಣ್ಣಿಗೆ ಕಾಣಿಸ್ತು.
ಒಂದೇ ಸೆಕೆಂಡ್ ಬದಲಾಗಿದ್ದು ನಮಗೆ ಕಣ್ಣಿಗೆ ಕಾಣಿಸ್ತವ್ರು.
ತುಂಬ ಚೇಂಜ್ ಆದರು ಅವರು.
ತುಂಬ ಚೇಂಜ್ ಆದರು, ನಮ್ಮ ಮೇಲೇ ಒಂಥರ ರಾಂಗ್ ಆದರು, ಆಮೇಲೆ ತಪ್ಪಾಯಿತು ಅಂತಂದರು.
ಹೌದು,
ನೋಡಿ, ಈ ಥರ ಅವರು ಮೈಂಡು ಯಾವ ರೀತಿ ಇರ್ತದೆ, ಅದು ತುಂಬ ಟ್ರಸ್ಟ್ ಕೊಡ್ತಾ ಇರ್ತದೆ, ಇದು ಆಟ ಆಡಿಸ್ತಾ ಇರ್ತದೆ.
ಆಟ ಆಡಿಸ್ತವೆ.
ಇವರು ತುಂಬ ಜಾಗೃತವಾಗಿರಬೇಕು.
ಸೊ ಇವೆಲ್ಲ ಬಂದು ಎಲ್ಲರ ಜೀವನಗಳಲ್ಲಿ ಇರೋದಿಲ್ಲ. ಕೆಲವೊಬ್ಬೊಬ್ಬರ ಜೀವನಗಳಲ್ಲಿ ಈ ಥರದ್ದೊಂದು ತೊಂದರೆಗಳು ಅವರು ಸಣ್ಣ ಏಜಲ್ಲೋ ಇಲ್ಲ ಎಲ್ಲೋ ಒಂದು ಕಡೆ ಮಿಸ್ಟೇಕಾಗಿ ಬಂದುಬಿಟ್ಟಿರ್ತವೆ. ಸೊ ಅವುಗಳು ಈ ರೀತಿ ಒಂದು ಆಟ ಆಡಿಸ್ತಾ ಇರ್ತವೆ ಅವ್ರ ಜೀವನನ. ಸೊ ಅವುಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ ದಾರಿಗಳಿದ್ದಾವೆ. ಆ ಥರದ ತೊಂದರೆಗಳಲ್ಲಿರೋರು ಹಾಗೇ ಹೋದರೆ ಅವ್ರ ಜೀವನ ತುಂಬ ವೇಸ್ಟ್, ನಷ್ಟ ಆಗಿಬಿಡುತ್ತೆ. ಆ ಜೀವನನ ಆ ಥರ ಮಾಡೋದು ಬೇಡ. ಅದಕ್ಕೆ ಒಂದು ಪರಿಹಾರ ಮಾರ್ಗಗಳಿರ್ತವೆ, ಅವುಗಳನ್ನ ಪರಿಹಾರ ಮಾಡಿಕೊಂಡು ಒಂದು ಹೊಸ ಜೀವನ ಮಾಡೋದಕ್ಕೆ ಅವಕಾಶಗಳಿದ್ದಾವೆ.
ಹೌದು.
ಸೊ ಇವುಗಳನ್ನ ಬಳಸ್ಕೋಬೇಕು. ಸಮಸ್ಯೆ ಇದ್ದವರು ಇದನ್ನು ಬಳಸ್ಕೊಳ್ಳಿ, ಇಲ್ಲ ನಿಮ್ಮ ಸುತ್ತಮುತ್ತ ಯಾರಿಗಾನ ಸಮಸ್ಯೆ ಇದ್ದವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವುಗಳ ಮುಖಾಂತರ ಯಾವುದೋ ಒಂದು ರೀತಿ ಅವ್ರಿಗೆ ಹೆಲ್ಪ್ ಆಗಲಿ. ನಮಸ್ಕಾರ.